ರಿಯಲ್ ಗನ್ನ ಯಾವತ್ತಾದ್ರೂ ನೋಡಿದ್ದೀರಾ? ಪಿಸ್ತೋಲ್, ಇದು ಪಿಸ್ತೋಲ್, ನಾವು ಸ್ನೈಪರ್ ಅಂತ ಕರಿತೀವಿ. ಸುಭಾಷ್ ಚಂದ್ರ ಬೋಸ್ ಅವರ ಕತ್ತಿ ಇದು. I D card, ಪೇಟ ಅಂದರೆ ತಲೆಗೆ ಹಾಕ್ತಾ ಇದ್ದಿದ್ದಂತಹ ಒಂದು ಪೇಟ. ಫಸ್ಟ್ ವಾರ್ ಆಫ್ ಇಂಡಿಯನ್ ಇಂಡಿಪೆಂಡೆನ್ಸ್ಗೆ ಸಂಬಂಧಪಟ್ಟಿರುವಂತಹ ಒಂದು ಮ್ಯೂಸಿಯಮ್ಮು ಈ ಕೋಟೆ ಒಳಗಡೆ ಇರುವಂಥದ್ದು. ನೋಡೋಣ ಬನ್ನಿ. ನಮ್ಮ ಭಾರತ ರಾಜ್ಯರು ರಾಜರು ಬ್ರಿಟಿಷರ ಮೇಲೆ ಯಾಕೆ ಫೈಟ್ ಮಾಡಿದ್ರು, ಅವರವರ ಲೋಗೋಗಳು ಅಂದರೆ ಭಾರತದ ಒಂದೊಂದು ರಾಜ್ಯದ ರಾಜ್ಯದ ರಾಜರ ಒಂದು ಇದಿದು ಬಾವುಟಗಳು, ಅದು ನೋಡ್ತಾ ಇರ್ಬೋದು ನೀವು. ನಿಮಗೆಲ್ಲರಿಗೂ ಗೊತ್ತು ವಾಸ್ಕೋ ಡಿ ಗಾಮ ನಮಗೆ ಫಸ್ಟು ಸೀ ರೂಟ್ನ ಕಂಡುಹಿಡ್ದಿರೋದು. ಇಲ್ಲಿ ನೋಡ್ತಾ ಇರ್ಬೋದು ಯಾವ್ದಾವ ದೇಶದವರು ಯಾವ ಥರ ಯಾವ ಥರ ಇಂಡಿಯಾಗೆ ಟ್ರಾವೆಲ್ ಮಾಡಿದ್ದಾರೆ ಅಂತ. ಬಂದಿದ್ದು ಏನಕ್ಕೆ ಅಂದರೆ ಫಸ್ಟು ಎಲ್ಲರೂ ಕೂಡ ಇದು ಬಂದಿರೋವಂಥದ್ದು ಟ್ರೇಡ್ಗೆ, ಅಂದರೆ ಒಂದು ವ್ಯಾಪಾರ ಮಾಡೋದಕ್ಕೆ. ರಾಜ ಹತ್ರ ರಾಜರ ಹತ್ರ ಬೇಡ್ಕೊತಾ ಇರುವಂತಹ ಒಂದು ಫೋಟೋ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಕತ್ತಿ, ರಾಜರ ಕತ್ತಿ, ನಾನಾ ಸಾಹೇಬ್ ಅವ್ರದ್ದು ಕತ್ತಿ ಇದು, ಹಳೆ ಕಾಲದ್ದು, ಇನ್ನೇ ಇಟ್ಟಿದ್ದಾರೆ. ಅವರು ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ದಿದ್ದಂತಹ ಕತ್ತಿಗಳು ಇದೆಲ್ಲ. ಇದು ನಾನು ಹೇಳ್ತಾ ಇದ್ನಲ್ಲ ಆವಾಗಲೇ, ಆ ಬೆಟ್ಟದ ಮೇಲೆ ಕೂತಿರ್ತಾರೆ ಅಂತ, ಅದಕ್ಕೆ ಯೂಸ್ ಮಾಡ್ತಾ ಇದ್ದಿದ್ದಂಥ ಆ್ಯರೋಸು ಮತ್ತು ಬಾಣ ನೋಡಿ, ಬಿಲ್ಲು ಬಾಣ. ಆವಾಗ ನಾವು ಅನ್ಕೊತಾ ಇದ್ವಿ ಇವಾಗಿನ ಕಾಲದಲ್ಲಿ ಮಾತ್ರ ನ್ಯೂಸ್ ಪೇಪರ್ ಇತ್ತು ಅಂತ. ಇವ್ರು ಹೇಳ್ತಾ ಇರೋ ಪ್ರಕಾರ ಸಾವಿರದ ಎಂಟುನೂರ ಐವತ್ತೇಳರಲ್ಲೇ ನ್ಯೂಸ್ ಪೇಪರ್ಗಳಿತ್ತು. ಅದ್ರ ಇಂಗ್ಲೀಷ್ ನ್ಯೂಸ್ ಪೇಪರ್ಗಳು ನೋಡಿಸ್ತೀನಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ಬಿಲ್ಲು ಬಾಣ, ಬಿಲ್ಲೋದು ಬಾಣ ಎಲ್ಲ ಆ ಕಡೆ ನೋಡಿದ್ರಿ ಒಂದೊಂದಕ್ಕೆ ಒಂದೊಂದು ಉದ್ದ ಥರ, ಅಂದರೆ ಒಂದು ಆ ಸ್ಪೀಡು ಆ ರೇಂಜ್ ನೋಡ್ಕೊಂಡು ಬಿಡ್ತಾಯಿದ್ರು ಅನಿಸುತ್ತೆ. ನೋಡ್ತಾ ಇರ್ಬೋದು ಇನ್ನೂ ಕತ್ತಿಗಳು, ಅವ್ರು ಯೂಸ್ ಮಾಡ್ತಾ ಇದ್ದಿದ್ದಂತಹ ಕತ್ತಿಗಳು. ಇದು ಏನು ಕಲ್ಲು ಅಂದರೆ, ಬರ್ತಾ ಸ್ಟಾರ್ಟಿಂಗಲ್ಲಿ ನಿಮ್ಗೆ ತೋರಿಸ್ಕೊಟ್ಟೆ, ಒಂದು ಯುದ್ಧದ್ದು ಒಂದು ಟ್ಯಾಂಕರ್ ಥರ ಇರುತ್ತೆ. ಸೊ ಆ ಕಲ್ಲನ್ನು ಹಾಕ್ಬಿಟ್ಟು ಬ್ಲಾಸ್ಟ್ ಮಾಡೋರು, ಅದು ನಾಲ್ಕೈದು ಕಿಲೋಮೀಟ್ರ್ ಹೋಗುತ್ತೆ. ಆ ಥರ ಟ್ಯಾಂಕರ್ಗಳ ಕಲ್ಲು, ಅಂದರೆ ಆ ಕಲ್ಲನ್ನು ಇಟ್ಬಿಟ್ಟು ಬ್ಲಾಸ್ಟ್ ಮಾಡ್ತಾಯಿದ್ರು, ಆ ಥರ ಕಲ್ಲುಗಳದು. ಇಲ್ಲಿ ನೋಡ್ತಾ ಇರೋವಂಥದ್ದು ನೀವು ರಾಜ ಮತ್ತು ರಾಣಿ ಯೂಸ್ ಮಾಡ್ತಾ ಇದ್ದಿದ್ದಂತಹ ಬಟ್ಟೆಗಳು, ಪ್ಯೂರ್ ಜರಿಯ ಒಂದು ಬಟ್ಟೆ.
ಈ ಫೋಟೋವಲ್ಲಿ ನೋಡ್ತಾ ಇರ್ಬೋದು ಬ್ರಿಟಿಷರು ಯಾವ ಥರ ಹಿಂದೂ ಹಿಂದೂಗಳಿಗೆ ಇದು ಮಾಡ್ತಾಯಿದ್ರು ಅಂತ, ಗನ್ನನ್ನು ಇಟ್ಬಿಟ್ಟು ಎದುರಿಸ್ತಾ ಇದ್ರು ಅಂತ. ಇಲ್ಲಿ ನೋಡ್ತಾ ಇದ್ರಿ ದುಡ್ಡನ್ನು ಕಿತ್ಕೊತಾ ಇರುವಂತಹ ಒಂದು ಫೋಟೋ ಇದು, ತುಂಬಾ ಚೆನ್ನಾಗಿದೆ. ಇದೆಲ್ಲನೂ ಕೂಡ ಇಮ್ಯಾಜಿನರಿ ಫೋಟೋಸು, ರಿಯಲ್ ಫೋಟೋಸ್ ಅಲ್ಲ, ಇಮ್ಯಾಜಿನರಿ ಫೋಟೋಸ್ ಇದೆಲ್ಲ. ರಿಯಲ್ ಗನ್ನ ಯಾವತ್ತಾದ್ರೂ ನೋಡಿದ್ದೀರಾ? ಇಲ್ಲಿ ಬ್ರಿಟಿಷರು ಯೂಸ್ ಮಾಡ್ತಾ ಇದ್ದಂತಹ ಒಂದು ರಿಯಲ್ ಗನ್ನ ತೋರಿಸ್ತೀನಿ, ಯಾವ ಗನ್ನ ಯೂಸ್ ಮಾಡ್ತಾಯಿದ್ರು ಅಂತ ಬನ್ನಿ ನೋಡಿ. ಇದೆಲ್ಲ ರಿಯಲ್ ಗನ್ನು ನೋಡ್ತಾ ಇದ್ದೀರಾ. ಪಿಸ್ತೂಲ್, ಇದು ಪಿಸ್ತೂಲು. ನಾವು ಬಿ ಜಿ ಎಮ್ ಆಡೋರು, ಪಬ್ಜಿ ಆಡೋರ್ಗೆ ಎಲ್ಲ ಗೊತ್ತಿರುತ್ತೆ. ಇಷ್ಟುದ್ದ ಇರಲ್ಲ ಪಿಸ್ತೂಲು, ಇದೆಲ್ಲ ಪಿಸ್ತೂಲ್ಗಳು. ರಿಯಲ್ ಇವಾಗ ವರ್ಕ್ ಆಗುತ್ತೆ ಅನಿಸುತ್ತೆ. ಇಲ್ಲಿ ನೋಡ್ತಾ ಇರಿ, ನೋಡ್ತಾ ಆ ಕಡೆಯಿಂದ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಕತ್ತಿ, ಅಂದರೆ ಕ ಈ ಸೊಂಟದ ಹತ್ರ ಎಲ್ಲ ಇಟ್ಕೊತಾ ಇದ್ರು. ಗನ್ ಏನಾದರೂ ಬುಲೆಟ್ಸ್ ಖಾಲಿ ಆದರೆ ಇದ್ರಲ್ಲಿ ಹೊಡೆಯೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ಆ ಕತ್ತಿಯನ್ನು. ಇದು ಬಂದ್ಬಿಟ್ಟು ನಮ್ಮ ಭಾಷೆಯಲ್ಲಿ, ನಮ್ಮ ಬಿ ಜಿ ಎಮ್ I ಭಾಷೆಯಲ್ಲಿ ಇದನ್ನು ಸ್ನೈಪರ್ ಅಂತ ಕರಿತೀವಿ. ಅಂದರೆ ಇದಕ್ಕೆ ಝೂಮ್ ಹಾಕ್ಕೊಂಡು ದೂರದಿಂದ ಹೊಡೆಯುವಂತಹ ಗನ್ನು. ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಆರಾಮಾಗಿ ಹೆಡ್ ಶಾಟ್ಗಳು ಬೀಳ್ತಾ ಇರುತ್ತೆ, ತಲೆಗೆ ಬೀಳುತ್ತೆ ಅಂತಹ ಗನ್ನಿದು. ಇದನ್ನು ರೈಫಲ್ ಅಂತಲೂ ಕರೀತಾ ಇದ್ರು ಆವಾಗ. ನೋಡ್ತಾ ಇರ್ಬೋದು. ಇದು ಒಂದು ಟೈಪ್ ಆಫ್ ಪಿಸ್ತೂಲು. ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಈ ಇದರಿಂದ ಒಂದು ಇದು ಹೀಟ್ ಪ್ರ ಪ್ರೊಡ್ಯೂಸ್ ಆಗ್ತಿತ್ತು. ಆ ಹೀಟ್ ಪ್ರೊಡ್ಯೂಸಿಂದ ಬೆಂಕಿ ಹತ್ಕೊಂಡು ಫೈರ್ ಆಗ್ತಿತ್ತು. ಸೊ ಆ ತರಹ ಪಿಸ್ತೂಲು ಎಲ್ಲ ಮರದಿಂದ ಮಾಡಿರುವಂತಹ ಪಿಸ್ತೂಲು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಇದೆಲ್ಲ ತುಕ್ಕಿಡಿದ್ಬಿಟ್ಟಿದೆ. ಆವಾಗಲೇ ಹೇಳ್ದಂಗೆ ಇದು ಒಂದು ಕತ್ತಿ, ಎಲ್ಲರೂ ಯೂಸ್ ಮಾಡ್ತಾ ಇದ್ದಿದ್ದಂಥ ಕತ್ತಿ. ರಾಜರು ಆ ಥರ ಕತ್ತಿಯನ್ನು ಮತ್ತು ಇದನ್ನು ಯೂಸ್ ಮಾಡ್ತಾಯಿದ್ರು. ಈ ಸೊಂಟದ ಹತ್ರ ಎಲ್ಲ ಇಟ್ಕೊತಾಯಿದ್ರು. ಹತ್ರ ಸಿಕ್ಕಾಪಟ್ಟೆ ಹತ್ರ ಬಂದುಬಿಟ್ರೆ ಎನಿಮೀಸು ಅಥವಾ ಯುದ್ಧ ಮಾಡ್ಬೇಕಾದ್ರೆ ಬುಲೆಟ್ಸ್ ಗಿಲೆಟ್ಸ್ ಖಾಲಿ ಆದರೆ ಇದನ್ನ ತಗೊಂಡು ಒಂದೇ ಸತಿ ಚುಚ್ಚೋರು. ಇದು ನೋಡೋಕ್ಕಾಗಿದೆ, ಹೋದರೆ ಒಳಗಡೆ ಬೋಟಿ ಕಲೀಜ ಅಲ್ಲ ಡಮಾರ್. ಆಗಿನ ಕಾಲದಲ್ಲಿ ಮಣ್ಣಿನ ಮಣ್ಣಿನಲ್ಲಿ ಕಟ್ತಾ ಇದ್ದಿದ್ದಂತಹ ಗೋಡೆಗಳು ಇಲ್ಲಿ ನೋಡ್ತಾ ಇರ್ಬೋದು. ಮಣ್ಣಿನಲ್ಲಿ ಕಟ್ಟಿರುವಂತಹ ಗೋಡೆಗಳಿದೆಲ್ಲ. ಸಿಮೆಂಟ್ ಯೂಸ್ ಮಾಡ್ತಾ ಇರಲಿಲ್ಲ, ಮಣ್ಣಿನಲ್ಲೇ ಕಟ್ತಾಯಿದ್ರು ಅಂಥದ್ದು. ನಮ್ಮ ಸುಭಾಷ್ ಚಂದ್ರ ಬೋಸ್ ಆರ್ಮಿಯ ಕಿಂಗು, ಲಯನ್ನು, ಟೈಗರು ಎಲ್ಲ ಅವರ ಒಂದು ಪೇಟ, ಅಂದರೆ ತಲೆಗೆ ಹಾಕ್ತಾ ಇದ್ದಿದ್ದಂತಹ ಒಂದು ಪೇಟ. ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರ ಕತ್ತಿ ಇದು, ನೋಡ್ತಾ ಇರ್ಬೋದು.
ಅದು ಒಳಗಡೆ ಹಾಕ್ತಾ ಇದ್ದಂತಹ ಒಂದು ಕವರ್ ಅದು. ಅಂದರೆ ಯಾಕಂದರೆ ಕತ್ತಿ ಶಾರ್ಪ್ ಆಗಿರ್ತಾಯಿತ್ತಲ್ಲ, ಸೊ ಅದಕ್ಕೆ ಹಾಕ್ತಾ ಇದ್ದಂತಹ ಒಂದು ಇದು I D card ನೋಡ್ತಾ ಇರ್ಬೋದು. ಒಂದು ಜಾನ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಒಂದು ಜನವರಿ ಸಾವಿರದ ಒಂಬೈನೂ ಸಾವಿರದ ಒಂಬೈನೂರ ನಲ್ವತ್ತ್ಮೂರದು ಇದು. ಹ್ಯಾಂಡ್ ರೈಟಿಂಗ್ ಏನು ಸಕ್ಕತ್ತಾಗಿದೆ ನೋಡಿ. ಹಳೆ ಕಾಲಿನ ಬ್ಯಾಡ್ಜ್ ಇದು, ಇಂಡಿಯಾ ಬ್ಯಾಡ್ಜು. ಸೊ ಇದೆಲ್ಲ ಹಳೆ ಕಾಲಿನ ನೋಟು, ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಬ್ರಿ ಇದ್ದಿದ್ದಂತಹ ನೋಟ್ಗಳಿದು ನೋಡಿ. ನೂರು ರೂಪಾಯಿ, ಹತ್ತು ರೂಪಾಯಿ ಈ ನೋಟ್ ನನ್ನ ಹತ್ರನೂ ಇದೆ. ಈ ಆರ್ಮಿ ಅವ್ರಿಗೆಲ್ಲ ಕೊಡ್ತಾ ಇದ್ದಂತಹ ಒಂದು ಬ್ಯಾಡ್ಜ್ ಇದು, ಸೋಲ್ಜರ್ದು ಬ್ಯಾಡ್ಜು. ಹಳೆ ಕಾಲದ್ದು I N D ಅಂತ ಬರ್ತಾಯಿತ್ತು, ಅಂಡೆ ಇಂಡಿಯನ್ ಅಂತ ಹೆಗಲ ಮೇಲೆ ಹಾಕುವಂಥದ್ದು ನೋಡಿ. ಒಂದು ಕುರ್ಚಿ ಇದು,
ನೇತಾಜಿ ಸುಭಾಷ್ ಚಂದ್ರ ಬೋಸ್.
ಸುಭಾಷ್ ಚಂದ್ರ ಬೋಸ್ ಅವರ ಯೂಸ್ ಮಾಡ್ತಾ ಇದ್ದಂತಹ ಒಂದು ಇದು. ಅವ್ರಿಗೆ ಅಲ್ಲಿ ನೋಡ್ತಾ ಇರ್ಬೋದು, ಮೇಲೆ ಇಂಡಿಯನ್ದು ಫ್ಲ್ಯಾಗ್ ಇದೆ ಟಾಪಲ್ಲಿ. ಇದು ಸುಭಾಷ್ ಚಂದ್ರ ಬೋಸ್ ಅವರ ಫ್ಯಾಮಿಲಿ, ಇದು ಫ್ಯಾಮಿಲಿ ಫೋಟೋ ಇದು ನೋಡ್ತಾ ಇರ್ಬೋದು. ಮುಂಚೆ ಇಂಡಿಯನ್ ಫ್ಲ್ಯಾಗ್ ಆಗಿತ್ತು ಅಂತ ಫಸ್ಟು ಸಿಂಹ ಇತ್ತು ಅದರ ಚಿಹ್ನೆ. ಅದಾದಮೇಲೆ ಇಲ್ಲಿ ನೋಡಿ ಈ ಥರ ಇತ್ತು ಇಂಡಿಯನ್ ಫ್ಲ್ಯಾಗ್. ನೋಡ್ತಾ ಇರುವಂಥದ್ದು ಇಂಡಿಯನ್ ಡಾಕ್ಯುಮೆಂಟ್ಸ್. ನೀವು ಸಾವಿರದ ಒಂಬೈನೂರ ತೊಂಬತ್ತ ನಲವತ್ತ್ನಾಲ್ಕರಲ್ಲಿ ಬರೆದಿರುವಂಥದ್ದು. ಆಲ್ಮೋಸ್ಟ್ ಅಕ್ಷರಗಳೆಲ್ಲ ಹೊರ್ಟೋಗಿದೆ. Notes from nineteen forty three ಅಂತ ಬರ್ದಿದ್ದಾರೆ, ಅಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಇದು ಐದು ರೂಪಾಯಿ, ಒಂದು ರೂಪಾಯಿ ನೋಟು, ನೂರು ರೂಪಾಯಿ ನೋಟು, ಅದಕ್ಕಿಂತ ಹಳೆ ಕಾಲದ್ದು, ಅಂದರೆ ಬಿಫೋರ್ ಇಂಡಿ ಇಂಡಿಪೆಂಡೆನ್ಸ್ದು. ಇವಾಗ ನಾವು ಚೆಕ್ ಬುಕ್ಗಳನ್ನ ಎಲ್ಲ ಬ್ಯಾ ಫೋನಲ್ಲಿ ಇಟ್ಕೊಂಡ್ಬಿಡ್ತೀವಿ. ಹಳೆ ಕಾಲಿನ ಚೆಕ್ ಬುಕ್ ಹೇಗಿತ್ತು ಅಂತ. ಇದೆಲ್ಲ ಫ್ರೀಡಮ್ ಫೈಟರ್ಸ್ನ ಟೋಪಿಗಳು. ಮತ್ತೊಂದು ಬ್ಯಾಡ್ಜ್, ಮತ್ತು I N D badge medal ಇದು. ಮುಂಚೆ ಸೈನ್ಯದಲ್ಲಿ, ಅಂದರೆ ಬ್ರಿಟಿಷರು ಇರ್ಬೇಕಾರೆ, ಬ್ರಿಟಿಷ್ ಹಿಂದೆ ಇರ್ಬೇಕು ಇರ್ಬೇಕಾರೆ ಬ್ರಿಟಿಷರು ಬರೋಕ್ಕೆ ಮುಂಚೆ ಎಲ್ಲ ನಮ್ಮ ಸೈ ಸೈನ್ಯಗಳಿಗೆ ಕೊಡ್ತಾ ಇದ್ದಿದ್ದಂತಹ ಬ್ಯಾಡ್ಜ್ ಇದು, I N D I N D ಅಂತ. ಸೊ ಅವಾಗೆಲ್ಲ ಬಟ್ಟೆಯಲ್ಲೇ ಹೊಲ್ದು ಕೊಡ್ತಾಯಿದ್ರು.
ಇದು ಗಾಂಧೀಜಿ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಫೋಟೋ ಒಟ್ಟಾಗಿ ಇರುವಂಥದ್ದು. ಗಾಂಧೀಜಿಯವರು ಅಹಿಂಸಾ ಅಂದರೆ ಹಿಂಸೆಯನ್ನು ಕೊಡದೆ ಇಂಡಿಪೆಂಡೆನ್ಸ್ಗೆ ಟ್ರೈ ಮಾಡ್ತಾಯಿದ್ರು. ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಮಿಲ್ಟ್ರಿಯನ್ನು ಕಟ್ಟಿ ಮಿಲ್ಟ್ರಿಯನ್ನು ಟ್ರೈ ತಯಾರು ಮಾಡಿ ಅವರು ಯುದ್ಧಕ್ಕೆ ಎಲ್ಲ ಸಜ್ಜನ ಮಾಡ್ಕೊತಾಯಿದ್ರು. ಇಬ್ಬರೂ ತದ್ವಿರುದ್ಧ, ಆದರೆ ಇಬ್ಬರ ಇಬ್ಬರೂ ಕೂಡ ನಮ್ಮ ದೇಶಕ್ಕೆ ತುಂಬಾ ಮಾಡಿದ್ದಾರೆ. ಸುಭಾಷ್ ಚಂದ್ರ ಬೋಸ್ ಅವರ ಮರಣ ಆಗಿರುವಂತಹ ಒಂದು ಫೋಟೋ ಇದು. ಸುಭಾಷ್ ಚಂದ್ರ ಬೋಸ್ ಅವರು ಒಂದು ಯಾವುದೋ ಫಿಲಮ್ಮಿನ ನಿರ್ಮಾಣ ಟೈಮಲ್ಲಿ ಹೋಗಿದ್ದಂತಹ ಒಂದು ಫೋಟೋ ಇದು. ಅಲ್ಲೊಂದು ಬಾವಿ ನೋಡ್ತಾ ಇದ್ದೀರಾ, ಆ ಬಾವಿಯಲ್ಲಿ ಬರ್ತಾ ಇದ್ದಿದ್ದ ನೀರು ಇಲ್ಲಿ ವಾಟರ್ ಫಾಲ್ಸ್ ಥರ ಬೀಳ್ತಾ ಇತ್ತು. ಸೊ ಈ ವಾಟರ್ ಫಾಲ್ಸ್ ಬಿದ್ದುಬಿಟ್ಟು ಫುಲ್ಲು ನೋಡಿ ಈ ಥರ ಅಲ್ಲವರೆಗೂ ಹರ್ಕೊಂಡು ಹೋಗೋದು. ಸೊ ಈ ಹರ್ಕೊಂಡು ಹೋಗಿರೋ ನೀರಲ್ಲಿ ಏನು ಮಾಡ್ತಾಯಿದ್ರು, ಇಲ್ಲಿಗೆ ಬಂದು ಇಲ್ಲಿಗೆ ಬರೋದು, ಇಲ್ಲಿಗೆ ಬರೋದು. ಇಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಥರ ಇದು. ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ನೋಡಿ ಇದು. ಬೇಸಿಗೆಯಲ್ಲಿ ಆರಾಮಾಗಿ ನೀರಾಡ್ತಾಯಿದ್ರು
ಆ ಮಧ್ಯದ ಮಂಟಪದಲ್ಲಿ ಹೋಗಿ ಕುತ್ಕೊಂಡ್ಬಿಟ್ರೆ ತಣ್ಣಗಿರುತ್ತೆ.
ತಣ್ಣಗೆ. ನೋಡ್ತಾ ಇರ್ಬೋದು, ಅಲ್ಲೊಂದು ತೊಟ್ಟಿ ಥರ ಕಾಣಿಸ್ತಾ ಇದೆ. ಆ ತೊಟ್ಟಿ ಥರ ಕಾಣಿಸ್ತಾ ಇರುವಂಥದ್ರಲ್ಲಿ ರಾಣಿರು ಸ್ನಾನ ಮಾಡ್ತಾ ಇರುವಂತಹ ಜಾಗ ಇದು. ಇದೊಂದು ಅದಕ್ಕೆ ಒಂದು ಸ್ನಾನ ಮಾಡೋದಕ್ಕೆ ಎಷ್ಟು ದೊಡ್ಡ ರೂಮ್ ಗುರು. ಈ ಪ್ಯಾಲೇಸ್ ಬಂದ್ಬಿಟ್ಟು ಮುಮ್ತಾಜ್ ರಾಣಿಯವರು ಇದ್ದಿದ್ದಂತಹ ಪ್ಯಾಲೇಸ್ ಇದು. ಮುಮ್ತಾಜ್ ರಾಜನ ಹೆಂಡತಿ ಕ್ವೀನ್ ಇದ್ದಿದ್ದಂಥದ್ದು. ಆದರೆ ಇವಾಗ ಟಿಕ್ ಟಾಕ್ ಮಾಡ್ತಾ ಇದ್ದಾರೆ, ಟಿಕ್ ಟಾಕ್ ಮನೆ ಆಗಿದೆ ಅದು ಅಷ್ಟೇ. ಎಲ್ಲಿ ಬಂದರೂ tick talk tick talk tick talk. ವಯಸ್ಸಲ್ಲಿರೋರು okay, ವಯಸ್ಸಾದವ್ರು ಯಾಕೆ ಈ ಟಿಕ್ ಟಾಕ್? ರಾಜರು ಎರಡು ಥರ ರೂಮ್ಗಳನ್ನ ಯೂಸ್ ಯೂಸ್ ಮಾಡ್ತಾಯಿದ್ರು. ಇವಾಗ ನಾವು ಎ ಸಿ ಎಲ್ಲ ಹಾಕ್ಸ್ತೀವಿ. ಆವಾಗೆಲ್ಲ ಏನು ಮಾಡ್ತಿದ್ರು ಅಂದರೆ ಅಂಡರ್ಗ್ರೌಂಡ್ ರೂಮ್ಗಳಿರೋದು. ಒಂದೊಂದು ಇಟ್ಟಿಗೆಯಲ್ಲೂ ಚಿಕ್ಕ ಪೈಪ್ ಪೈಪ್ ಥರ ಹಾಕ್ತಾಯಿದ್ರು. ಎಲ್ಲ ಪೈಪ್ಗೂ ಒಂದು ಕನೆಕ್ಷನ್ ಇರೋದು. ಆ ಕನೆಕ್ಷನಲ್ಲಿ ನೀರು ಬಿಡೋರು. ಬೇಸಿಗೆ ಟೈಮಲ್ಲಿ ಅಲ್ಲಿ ಕುತ್ಕೊಂಡು ಆರಾಮಾಗಿ ಅಲ್ಲಿರೋರು. ಫುಲ್ಲು ಒಂದು ಮನೆ ಥರ ಅದು, ಬೇಸಿಗೆಯಲ್ಲಿ ಒಂದು ಮನೆ ಥರ. ಆ ಪೈಪಲ್ಲಿ ನೀರು ಹೋಗಿ ಹೋಗಿ ಆ ಕಲ್ಲೆಲ್ಲ ತಣ್ಣಗಿರೋದು. ಸೊ ರೂಮೆಲ್ಲ ಒಂಥರ ಎ ಸಿ ಥರ ಇರೋದು. ಚಳಿಗಾಲದಲ್ಲಿ ಮಾಮೂಲಿ ಪ್ಯಾಲೇಸಲ್ಲಿ ಇರ್ತಾಯಿದ್ರು. ನೋಡಿ ಆ ಪ್ಯಾಲೇಸ್ ಇದು. ಇಲ್ಲಿರುವಂತಹ ರೂಮ್ ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಇಲ್ಲಿರುವಂಥದ್ದು ಅದೇ ರೂಮು. ಅದ್ರೊಳಗಡೆ ಇಟ್ಟಿಗೆ ಕಲ್ಲಿನ ಒಳಗಡೆ ಪೈಪ್ ಹಾಕ್ತಾಯಿದ್ರು. ಅಂದರೆ ಇವಾಗ ಇಟ್ಟಿಗೆ ಕಲ್ಲು ಹೇಗಿರುತ್ತೆ ಅಂದರೆ ಅದ್ರೊಳಗಡೆ ಈಗ ಪೈಪ್ ಹಾಕ್ಕೊಂಡು ಹೋಗ್ತಾಯಿದ್ರು. ಸೊ ಆ ಪೈಪಿನಲ್ಲಿ ನೀರು ಹಾಕ್ಬಿಡ್ತಾಯಿದ್ರು. ಸೊ ಫುಲ್ಲು ಇಟ್ಟಿಗೆ ಎಲ್ಲ ಫುಲ್ ತಣುವಾಗಿ ಅದೊಂಥರ ಎ ಸಿ ಥರ ಕಾಣಿಸ್ತಾ ಇತ್ತು.
ಹಳೆ ಕಾಲದರ ಮೂವಿಗಳಲ್ಲಿ ನೋಡ್ತಾ ಇದ್ವಿ ನಾವು, ದರ್ಬಾರ್ ಹೇಗೆ ಮಾಡ್ತಾಯಿದ್ರು ಅಂತ. ಅಂದರೆ ಇಲ್ಲಿ ಕುತ್ಕೊಂಡು ಜನರನ್ನ ಮಾತಾಡಿಸ್ತಾ ಇದ್ರು. ಇಲ್ಲಿ ಕುತ್ಕೊಂಡು ಜನರು ಮಾಡ್ತಾ ಇರೋ ಮಾಡ್ತಾ ಇದ್ದಂತಹ ಒಂದು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ಗೆ ಮಾಡ್ತಾ ಇದ್ದಿದ್ದಂತಹ ಒಂದು ಜಾಗ ಇರುತ್ತಲ್ವಾ. ಈ ನಾಗವಲ್ಲಿಯಲ್ಲಿ ಎಲ್ಲ ಒಂದು ದೊಡ್ಡ ಸಿಂಹಾಸನ ಮೇಲೆ ಕೂತಿರ್ತಾರೆ, ಎದುರುಗಡೆ ಎಲ್ಲ ಅಧಿಕಾರಿಗಳು ಕೂತಿರ್ತಾರೆ, ಅಥವಾ ಬೇರೆ ರಾಜ್ಯದ ಇವ್ರು ಕೂತ್ ರಾಜರು ಕೂತಿರ್ತಾರಲ್ವಾ, ಆ ಥರದ ಒಂದು ಇಲ್ಲಿ ರೂಮ್ ಥರ ಇದೆ. ರೂಮಲ್ಲ ಇದು, ಓಪನ್ ಪ್ಲೇಸ್ದು. ಇಲ್ಲಿ ನೋಡಿ, ಇಲ್ಲಿ
ದರ್ಬಾರ್ ಹಾಲ್ ಇದು.
ಇಲ್ಲಿ ನೋಡಿ, ಇದರ ಮೇಲೆ ರಾಜ ಕುತ್ಕೊತಾ ಇದ್ರು. ಅದ್ರ ಹಿಂದೆ ಒಂದು ರೂಮ್ ಇದೆ, ಅಲ್ಲಿ ಹಿಂದೆ ಇಳಿದ್ಬಿಟ್ಟು ಅಂತಃಪುರಕ್ಕೆ ಹೋಗ್ತಾ ಇದ್ರು. ಇವಾಗ ಎಲ್ಲ ತೋರಿಸಿದ್ನಲ್ಲ, ಅದೆಲ್ಲ ಅಂತಃಪುರ. ಇಲ್ಲಿ ಬಂದ್ಬಿಟ್ಟು ರಾಜ ಕುತ್ಕೊಂಡನು, ರಾಜನ ಮುಂದೆ ಹೀಗೆ ಏನಿದೆ ನೋಡಿ ವ್ಯೂ. ರಾಜ ಇಲ್ಲಿ ಕುತ್ಕೊಂಡವರು, ಆ ರಾಜ ಅಲ್ಲಿ ಕುತ್ಕೊಂಡು, ಇಲ್ಲೆಲ್ಲ ಅಧಿಕಾರಿಗಳು ಕುತ್ಕೊಂಡವರು, ಇಲ್ಲೆಲ್ಲ ಜನರು. ಇಷ್ಟು ದೊಡ್ಡ ಕೋಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕನ್ನು ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಯಾರಿಗೆ ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಮತ್ತು ಏನಕ್ಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟಿಂದ ತಪ್ಪು ಮಾಡೋಕ್ಕೋಗಲ್ಲ, ಅದನ್ನು ಚೇಂಜ್ ಮಾಡಿಕೊಂಡು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋವರೆಗೂ, ನೆಕ್ಸ್ಟ್ ವಾರ ಮತ್ತೊಂದು ವಿಡಿಯೋ ಬರುತ್ತೆ ಅಂತ ಹೇಳ್ತಾ.